ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀ ವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಮನುಷ್ಯ ಭಾವನಾಜೀವಿ. ಪ್ರಾಣಿಗಳಿಗೂ ಮನುಷ್ಯನಿಗೂ ಇರುವಂತಹ ಮೂಲ ಭೇದ ಭಾವನೆಗಳು. ಮನುಷ್ಯ ಭಾವನೆಗಳಿಂದಲೇ ಬಹಳ ಎತ್ತರಕ್ಕೆ ಹೋಗ್ತಾನೆ, ಭಾವನೆಗಳಿಂದಲೇ ಅಧೋಗತಿಗೂ ಹೋಗ್ತಾನೆ. ಊರ್ಧ್ವಗತಿ ಅಧೋಗತಿ ಎರಡೂ ಮನುಷ್ಯನಿಗೆ ಉಂಟಾಗೋದು ಭಾವನೆಗಳ ಮುಖಾಂತರ. ಆದರೆ ಮನುಷ್ಯನಿಗೆ ಯಾವಾಗಲೂ ಒಂದು ಆಸರೆ ಬೇಕಾಗಿದೆ, ಪ್ರೀತಿ ಬೇಕಾಗಿದೆ, ವಿಶ್ವಾಸ ಬೇಕಾಗಿದೆ, ಮಮತೆ ಬೇಕಾಗಿದೆ, ಕರುಣೆ ಬೇಕಾಗಿದೆ, ಶಾಂತಿ ಬೇಕಾಗಿದೆ, ಕ್ಷಮೆ ಬೇಕಾಗಿದೆ. ಮನುಷ್ಯ ತನ್ನ ಎಲ್ಲ ಪ್ರಯತ್ನಗಳಲ್ಲೂ, ಅದು ಪ್ರೊಫೆಷನಲ್ ಆಗಿರಬಹುದು ಅಥವಾ ವೈಯಕ್ತಿಕ ಮಟ್ಟದಲ್ಲಾಗಿರಬಹುದು, ಎಲ್ಲ ಪ್ರಯತ್ನಗಳ ಕೊನೆಯ ಗುರಿ ಪ್ರೀತಿಯನ್ನು ಪಡೆಯೋದು, ಶಾಂತಿಯನ್ನು ಪಡೆಯೋದು, ಆನಂದವನ್ನು ಹೊಂದೋದು. ಈ ಪ್ರೀತಿ, ಶಾಂತಿ ಮತ್ತು ಆನಂದ ಇವುಗಳ ಮೂಲ ಸೆಲೆ, ಮೂಲ ನೆಲೆ ಎಲ್ಲಿ ಅಂತ ಮನುಷ್ಯನ ಬುದ್ಧಿಗೆ ಸುಲಭವಾಗಿ ಅರಿವಾಗೋದಿಲ್ಲ. ಅದಕ್ಕೆ ಅದರದೇ ಆದಂಥ ಒಂದು ದಾರಿ ಇದೆ, ಅದರದೇ ಆದಂಥ ಒಂದು ಪ್ರಯಾಣ ಇದೆ. ಈ ಪ್ರಯಾಣದಲ್ಲಿ ನಮಗೊಂದು ಬೆಳಕು ಬೇಕು. ಆ ಬೆಳಕು ನಮ್ಮ ಕಣ್ಣೆದುರುಗಡೆ ನಿಂತು ಆ ಮಾರ್ಗದಲ್ಲಿ ನಮ್ಮನ್ನು ನಡೆಸುವ ಹಾಗೆ, ಆ ಮಾರ್ಗದಲ್ಲಿ ಏನೇನಿದೆ ಅನ್ನುವುದನ್ನು ಸ್ಪಷ್ಟವಾಗಿ ತೋರುವ ಹಾಗೆ, ಸ್ಪಷ್ಟವಾಗಿ, ದೀಪ್ತವಾಗಿ, ಉದ್ದೀಪ್ತವಾಗಿರಬೇಕು. ಆ ದೀಪ ಯಾವ ಕಾರಣಕ್ಕೂ ಎಂಥ ಬಿರುಗಾಳಿ ಬಂದರೂ ಕೂಡ ಕದಲದೆ, ತೊಡರದೆ ನಿಶ್ಚಲವಾಗಿರಬೇಕು, ದೃಢವಾಗಿರಬೇಕು. ಯಾವುದು ಆ ದೀಪ? ಅಂತಹ ದೀಪ, ಅಂತಹ ಬೆಳಕನ್ನು ಕೊಡುವಂಥ ದೀಪ ಯಾವುದು ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಬೇರೆ ಎಲ್ಲ ರೀತಿಯ ದೀಪಗಳಿದೆ, ಆ ದೀಪಗಳಿಗೆ ಅವುಗಳದೇ ಆದಂತಹ ಒಂದು ಮಿತಿ ಇದೆ.
ಆದರೆ ಒಂದು ದೀಪ ಅಷ್ಟು ದೀಪ್ತವಾಗಿ, ಉದ್ದೀಪ್ತವಾಗಿ, ದೃಢವಾಗಿ, ನಿಶ್ಚಲವಾಗಿ, ಚಿರಂತನವಾಗಿ ಉರಿಬೇಕಾದ್ರೆ ಆ ದೀಪಕ್ಕೆ ಒಂದು ಬಹಳ ದೊಡ್ಡದಾದಂಥ ಶಕ್ತಿ ಇರಬೇಕು. ಅದು ದೈವ ದೀಪವಾಗಿರಬೇಕು. ಅಂಥ ದೀಪ ನಮ್ಮ ಕಣ್ಣಿಗೆ ಕಾಣಿಸ್ಬೇಕು. ಅದು ಎಲ್ಲೋ ದೂರದಲ್ಲಿ ಮಿಣುಕು ದೀಪ ಆಗಿದ್ರೆ ನಮಗೆ ಅನುಭವಕ್ಕೆ ಅಷ್ಟು ಬರೋದೇ ಇಲ್ಲ. ನಮ್ಮ ಕಣ್ಣುಗಳಿಗೆ ಬಹಳ ಸ್ಪಷ್ಟವಾಗಿ ರೂಪವನ್ನ, ದೃಶ್ಯವನ್ನ, ಅನುಭವವನ್ನ ಕೊಡುವಂಥ ದೀಪ ಅದಾಗಿರ್ಬೇಕು. ಯಾವುದು ಅಂಥ ದೀಪ ಅಂತ ನಾವು ವಿಚಾರ ಮಾಡಿಕೊಂಡ್ರೆ, ಆತ್ಮಾವಲೋಕನ ಮಾಡಿಕೊಂಡ್ರೆ ಒಂದು ಅದ್ಭುತವಾದಂಥ ದೀಪ ನಮ್ಮ ಕಣ್ಣೆದುರುಗಡೆ ಕಾಣುತ್ತೆ. ಅದು ಗುರುಸಾರ್ವಭೌಮರು ಅನ್ನುವಂತಹ ಮಹಾಭಾವದೀಪ. ಗುರುಸಾರ್ವಭೌಮರ ಕರುಣೆಯ ದೀಪ ನಮ್ಮ ಜೀವನಕ್ಕೆ ನೆಮ್ಮದಿಯನ್ನು ತಂದುಕೊಡುತ್ತೆ, ನಮ್ಮ ಜೀವನಕ್ಕೆ ಶಾಂತಿಯನ್ನು ತಂದುಕೊಡುತ್ತೆ, ನಮ್ಮಲ್ಲಿ ಆಶಾ ಭಾವನೆಯನ್ನು ಮೂಡಿಸುತ್ತೆ, ನಮಗೆ ವಿವೇಕವನ್ನು ಕೊಡುತ್ತೆ, ವಿವೇಚನೆಯನ್ನು ಕೊಡುತ್ತೆ. ಮನುಷ್ಯ ಯಾವಾಗಲೂ ಭಾವನೆಗಳು, ಭಾವುಕತೆ, ಭಾವೋತ್ಕರ್ಷ ಇವುಗಳ ಸುಳಿಯಲ್ಲಿಯೇ ಇರ್ತಾನೆ. ಆ ಭಾವನೆಗೆ ತಕ್ಕ ಹಾಗೆ ಭವ, ಯದ್ಭಾವಂ ತದ್ಭವತಿ ಅನ್ನೋದು ಉಪನಿಷದ್ ವಾಕ್ಯ. ಹಾಗಾಗಿ ಈ ಭಾವನೆಗಳ ಒಂದು ತಾಕಲಾಟ ಏನಿದೆ, ಒಂದು ಹೋರಾಟ ಏನಿದೆ, ಒಂದು ತೊಳಲಾಟ ಏನಿದೆ, ಏನು ದ್ವಂದ್ವ ಏನಿದೆ, ಇವುಗಳನ್ನು ನಿಯಂತ್ರಣ ಮಾಡೋದಕ್ಕೆ, ಇವುಗಳನ್ನು ನಿಯಾಮನ ಮಾಡೋದಕ್ಕೆ ನಮ್ಮ ಭಾವಲೋಕಕ್ಕೆ ಒಬ್ಬ ಚಕ್ರವರ್ತಿ ಬೇಕು. ನಮ್ಮ ಭಾವ ಪ್ರಪಂಚಕ್ಕೆ ಒಬ್ಬ ರಾಜಾಧಿರಾಜ ಬೇಕು. ರಾಘವೇಂದ್ರ ಸ್ವಾಮಿಗಳು ನಮ್ಮ ಭಾವಲೋಕದ ಚಕ್ರವರ್ತಿಯಾಗಿ ನಮ್ಮನ್ನ ನಿಯಾಮನ ಮಾಡ್ತಾರೆ, ನಿಯಂತ್ರಣ ಮಾಡ್ತಾರೆ, ಅನುಗ್ರಹ ಮಾಡ್ತಾರೆ. ಹೀಗಾಗಿ ರಾಯರು ನಮಗೆ ಒಂದು ಅಲ್ಟಿಮೇಟ್ ಮಾರ್ಗದರ್ಶಕರಾಗಿ, ಅಲ್ಟಿಮೇಟ್ ಗುರುವಾಗಿ ಉಳ್ಕೊಂಡಿದ್ದಾರೆ. ನೀವೆಲ್ಲರೂ ಇಲ್ಲಿ ಸೇರಿದ್ದೀರಿ. ನಿಮಗೆಲ್ಲರಿಗೂ ರಾಯರ ಅನುಭವ ನಿಮ್ಮದೇ ಆದ ರೀತಿಯಲ್ಲಿ ಬಹಳ ಸ್ಪಷ್ಟವಾಗಿ, ಬಹಳ ನಿರ್ದಿಷ್ಟವಾಗಿ ಆಗಿದೆ ಅನ್ನೋದು ನಮ್ಮ ಅನುಭವಕ್ಕೆ ಬಂದಿದೆ, ನಿಮ್ಮ ಅನುಭವಕ್ಕೂ ಬಂದಿದೆ. ರಾಯರು ಯಾತಕ್ಕಾಗಿ ನಮಗೆ ಆ ಮಟ್ಟದಲ್ಲಿ ಗುರುಗಳಾಗಿ, ತಂದೆಯಾಗಿ, ತಾಯಿಯಾಗಿ, ಒಬ್ಬ ಮಿತ್ರನಾಗಿ ನಿಂತ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದರ ಮುಖ್ಯ ಕಾರಣ ಅವರು ದೈವತ್ವದಿಂದ ಮನುಷ್ಯತ್ವದ ಕಡೆಗೆ ಬಂದವರು. ಮಾನವ ಧರ್ಮ ಅದು ಅತ್ಯಂತ ಶ್ರೇಷ್ಠ ಧರ್ಮ ಅನ್ನುವುದನ್ನು ಸಾರಿ ತೋರಿದವರು. ಜಗದ್ಗುರು ಮಧ್ವಾಚಾರ್ಯರು ಒಂದು ದೊಡ್ಡ ಮಾತನ್ನ ಹೇಳಿದ್ದಾರೆ. ನಾನಾ ಜನಸ್ಯ ಶುಶ್ರೂಷಾ ಕರ್ತವ್ಯ ಕರವನ್ಮಿತೇ ತಸ್ಯ ಪ್ರಾಣ್ಯುಪಕಾರೇಣ ಸಂತುಷ್ಟೋ ಭವತೀಶ್ವರಃ ಅಂತ ತಮ್ಮ ಗೀತಾಭಾಷ್ಯದಲ್ಲಿ ಮಧ್ವರು ಹೇಳಿದ್ದಾರೆ. ಬೇರೆ ಬೇರೆ ಜನಗಳ ಸೇವೆಯ ಶುಶ್ರೂಷೆಯ ದಾರಿಯಿಂದ ಪರಮಾತ್ಮ ಪ್ರೀತನಾಗ್ತಾನೆ. ಬೇರೆ ಯಾವುದೇ ವಿಚಾರದಿಂದಲೂ ಪರಮಾತ್ಮನ ಒಲಿಸುವುದಕ್ಕಿಂತ ಸೇವೆಯಿಂದ, ಶುಶ್ರೂಷೆಯಿಂದ ಪರಮಾತ್ಮನ ಪ್ರೀತಿಗೊಳಿಸೋದು ಬಹಳ ಸುಲಭ ಅಂತ ಮಧ್ವರು ಹೇಳಿದ್ದಾರೆ. ಆ ಮಧ್ವರ ಮತದಲ್ಲಿ ಬಂದು ಮತವನ್ನು ಮೀರಿ ನಿಂತು ವಿಶ್ವಧರ್ಮ ಸಮಾನತೆಯನ್ನ, ವಿಶ್ವ ಪ್ರಜ್ಞೆಯನ್ನ ಸಾಕ್ಷೀಕರಿಸಿದಂಥ ಮಹಾನುಭಾವರು ರಾಯರು. ಅವರ ಕಾರುಣ್ಯ, ಪ್ರೀತಿ, ವಾತ್ಸಲ್ಯ, ಅಂತಃಕರಣ ಎಂದು ತುಂಬ ದೊಡ್ಡದು. ದೊಡ್ಡದು ಅನ್ನೋ ಪದ ತುಂಬ ಸಣ್ಣದು ಅದನ್ನು ಹೇಳೋದಕ್ಕೆ. ಅವರ ಜೀವನ, ಅವರ ಗ್ರಂಥಗಳು, ಅವರು ದಿನನಿತ್ಯವೂ ಜನರಿಗೆ ಅನುಗ್ರಹ ಮಾಡ್ತಿರೋ ರೀತಿ, ಇವುಗಳನ್ನೆಲ್ಲ ನೋಡಿದಾಗ ನಮಗೆ ನಿಜವಾದ ನಾಯಕತ್ವ ಅನ್ನೋದೇನಾದರೂ ಇದ್ದರೆ ಅದು ರಾಯರಲ್ಲಿ ಮಾತ್ರ. ನಾವು ಮಾಡಬೇಕು ಅನ್ನುವುದು ನಮ್ಮ ಯೋಚನೆ ಅಷ್ಟೇ, ಅದು ನಮ್ಮ ಯೋಚನೆ ಮಾತ್ರ. ಮಾಡುವ ಹಾಗೆ ಶಕ್ತಿಯನ್ನು ತುಂಬುವುದು, ಮಾಡಿಸುವುದು ಅದು ಅವರ ಸಂಕಲ್ಪ, ಅವರ ಸಿದ್ಧಿ. ಮನುಷ್ಯನಿಗೆ ಭಕ್ತಿ ಮತ್ತು ಆಧ್ಯಾತ್ಮ ಯಾಕೆ ಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಚಿಂತನೆ ನಾವು ಮಾಡಬೇಕು. Science of devotion, science of spirituality ಅನ್ನುವುದನ್ನು ಇವತ್ತು ಪಾಶ್ಚಿಮಾತ್ಯರು ಕ್ವಾಂಟಮ್ ಫಿಸಿಕ್ಸ್ ಇಟ್ಕೊಂಡು ಬಹಳ ವಿಶದವಾಗಿ ಮಾತಾಡ್ತಾರೆ. ಅದರ ಮೇಲೆ ಎಷ್ಟೋ ಸಂಶೋಧನೆಗಳನ್ನು ಮಾಡಿದ್ದಾರೆ, ಸಂಶೋಧನಾ ದಾಖಲೆಗಳನ್ನು ಮಂಡಿಸಿದ್ದಾರೆ. ವಿಶ್ವವಿದ್ಯಾಲಯಗಳು ಅದಕ್ಕಾಗಿ ಅದರದೇ ಆದಂಥ ಒಂದು ಒಂದು ವಿಭಾಗವನ್ನೇ ಓಪನ್ ಮಾಡಿದ್ದಾರೆ. ಇಷ್ಟೆಲ್ಲ ಆಗ್ತಾ ಇದೆ, ಎಷ್ಟೋ ವಿಷಯಗಳು ನಮಗೆ ಹೊರಗಿಂದ ಬರುತ್ತೆ, ನಾವು ಅವುಗಳನ್ನು ಬಹಳ ಬೆಕ್ಕಸ ಬೆರಗಾಗಿ ನೋಡ್ತೀವಿ, ಅದನ್ನು ನಾವು ಇಂಪೋರ್ಟ್ ಮಾಡ್ಕೋತೀವಿ, ಆಮದು ಮಾಡ್ಕೋತೀವಿ.
ನೂರಾರು ವರ್ಷಗಳಿಂದ, ಸಾವಿರಾರು ವರ್ಷಗಳಿಂದ, ಅದಕ್ಕೂ ಹಿಂದೆ ಶತಶತಮಾನಗಳಿಂದ ಈ ವಿಜ್ಞಾನ ನಮ್ಮ ನೆಲದಲ್ಲಿ, ನಮ್ಮ ಜೀವನದಲ್ಲಿ, ನಮ್ಮ ನಡೆಯಲ್ಲಿ ಹಾಸುಹೊಕ್ಕಾಗಿದೆ. ಅದನ್ನು ನಾವು ಬಿಟ್ಟ ಕಣ್ಣಿನಿಂದ ನೋಡಬೇಕಾಗಿದೆ. ಅದನ್ನು ನಿಜವಾದ ಅರ್ಥದಲ್ಲಿ ಕಂಡುಕೋಬೇಕಾಗಿದೆ. ಆ ವಿಜ್ಞಾನ ಹೇಗೆ ನಮ್ಮ ದೈನಂದಿನ ಬದುಕಿಗೆ, ನಮ್ಮ ನಿತ್ಯದ ಜೀವನಕ್ಕೆ ಯಾವ ರೀತಿ ಮಾರ್ಗದರ್ಶನ ಮಾಡಿ ಒಂದು ಟ್ರಾನ್ಸ್ಫಾರ್ಮೇಷನ್ ಅಂತ ಏನು ಕರಿತೀವಿ, ಆ ಮಾರ್ಪಾಟನ್ನು ತರುವಂತಹ ಕೆಲಸವನ್ನು ಹೇಗೆ ಮಾಡುತ್ತೆ ಅನ್ನುವುದರ ಅರಿವು ನಮಗೆ ಆಗಬೇಕಾಗಿದೆ. ಆ ಅರಿವಿನ ಬೆಳಕಿನಲ್ಲಿ ನಾವು ನಮ್ಮ ಸ್ವರೂಪವನ್ನು ನೋಡ್ಕೋಬೇಕಾಗಿದೆ. ಅದಕ್ಕಾಗಿ ರಾಯರು ಕಂಕಣಬದ್ಧರಾಗಿ ನಿಂತಿದ್ದಾರೆ. ನಾವು ಬಹಳ ಕಂಡೀಷನ್ ಮೈಂಡಲ್ಲಿ ಕೆಲಸ ಮಾಡ್ತೇವೆ. ಪೂಜೆ ಮಾಡಬೇಕು, ಸೇವೆ ಮಾಡಬೇಕು, ಹೀಗೆ ಇರಬೇಕು, ಹಾಗೆ ಇರಬೇಕು ಅನ್ನುವಂತಹ ಪ್ರಕ್ರಿಯೆಗಳನ್ನು ನಾವು ಇಟ್ಟುಕೊಂಡು ಭಗವತ್ ಶಕ್ತಿಯನ್ನು, ಗುರುತತ್ವವನ್ನು ಅರ್ಥೈಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇವೆ. ಆದರೆ ಈ ಮೊದಲೇ ನಾನು ಹೇಳಿದ ಹಾಗೆ ಪ್ರೀತಿ, ಕರುಣೆ, ಶಾಂತಿ, ಕ್ಷಮೆ, love, compassion, peace and forgiveness, ವಿಶ್ವದ ಎಲ್ಲ ಧರ್ಮಗಳ ಸಾರಾಂಶವೇ ಈ ನಾಲ್ಕು ಟರ್ಮಿನಾಲಜೀಸ್ನಲ್ಲಿ ಅಡಗಿದೆ. ಅಸ್ಮಿನ್ ತುಸ ಪರಮಪ್ರೇಮ ರೂಪ ಅನ್ನೋದನ್ನು ಭಕ್ತಿ ಅಂತ ಹೇಳ್ತಾರೆ. ಶಾಸ್ತ್ರ ಇದನ್ನು ಹೇಳುತ್ತೆ. ನಾರದ ಭಕ್ತಿ ಸೂತ್ರದಲ್ಲಿ ಬರುವಂತಹ ಒಂದು ಮಾತಿದು. ರಾಯರನ್ನ ನಾವು ಯಾಕಾಗಿ ಭಕ್ತಿಯಿಂದ ಆರಾಧನೆ ಮಾಡಬೇಕು? ಒಬ್ಬ ಗುರುಗಳನ್ನ ನಾವು ಯಾಕಾಗಿ ಭಕ್ತಿಯಿಂದ ಆರಾಧನೆ ಮಾಡಬೇಕು ಅನ್ನುವಂಥ ಪ್ರಶ್ನೆ ಬಂದಾಗ ಆ ಪ್ರೀತಿ, ಕರುಣೆ, ಶಾಂತಿ, ಕ್ಷಮೆ ಇವೇ ಗುರುವಿನಲ್ಲಿ ಬಹಳ ಮೂಲಭೂತವಾಗಿರುವಂತಹ ಗುಣಗಳು. ಇವುಗಳಿಂದ ಎಲ್ಲ ರೀತಿಯ ಪರಿಹಾರಗಳು ಸಾಧ್ಯ. ಜೀವನದ ಎಲ್ಲ ಕ್ಲಿಷ್ಟ ಸಮಸ್ಯೆಗಳಿಗೆ, ಎಲ್ಲ ಕಠಿಣ ಪರಿಸ್ಥಿತಿಗಳಿಗೆ, ಎಲ್ಲ ಗೊಂದಲಗಳಿಗೆ, ಎಲ್ಲ ಆತಂಕಗಳಿಗೆ ಈ ನಾಲ್ಕು ವಿಚಾರಗಳಿಂದ ತುಂಬ ಲಾಂಗ್ ಟರ್ಮ್ ಆದಂಥ ಸೊಲ್ಯೂಷನ್ ನಮಗೆ ಸಿಗುತ್ತೆ ಅನ್ನೋದು ಬಹಳ ಮುಖ್ಯವಾದಂಥ ಒಂದು ವಿಚಾರ. ಅದನ್ನು ಎಲ್ಲ ವೇದಗಳು, ಉಪನಿಷತ್ತುಗಳು, ಸೂತ್ರಗಳು, ವ್ಯಾಖ್ಯೆಗಳು ಪರಮಾತ್ಮನ್ನ ಅವನು ಜ್ಞಾನಾನಂದಮಯ ರೂಪ, ಅವನು ಸಚ್ಚಿದಾನಂದ ಪರಮಾತ್ಮ ಅಂತ ಕರೆದು ಇದನ್ನೇ ಹೇಳ್ತಾ ಇವೆ, ಇದೇ ವಿಷಯವನ್ನ ಪುಷ್ಟೀಕರಿಸ್ತಾ ಇದೆ, ಸ್ಪಷ್ಟೀಕರಿಸ್ತಾ ಇದೆ. ಆದರೆ ನಮ್ಮನ್ನ ನಾವು ನೋಡಿಕೊಂಡಾಗ ಆ ವಿಚಾರಗಳನ್ನ ಆ ಮಟ್ಟದಲ್ಲಿ ನೇರವಾಗಿ ನಾವು ತಗೊಳ್ಳಿಕ್ಕಾಗೋದಿಲ್ಲ, ಅಷ್ಟು ಸುಲಭ ಆಗೋದಿಲ್ಲ ಅದು. ರಾಘವೇಂದ್ರ ಸ್ವಾಮಿಗಳಂತಹ ಸಹೃದಯಿ, ಮಾನವತಾವಾದಿ, ಪ್ರೀತಿಪಾತ್ರರಾದಂಥ ಗುರುಗಳು ನಮಗೆ ಅದನ್ನು ಬಹಳ ಸ್ಪಷ್ಟವಾಗಿ ತೋರಿಸಬಲ್ಲರು, ಕಾಣಿಸಬಲ್ಲರು, ನಮ್ಮ ಜೀವನವನ್ನ ಬಹಳ ಮೇಲ್ಮಟ್ಟಕ್ಕೆ ತೆಗೆದುಕೊಂಡು ಹೋಗಬಲ್ಲರು. ಅವರನ್ನ ಪ್ರೀತಿಯಿಂದ ಆರಾಧನೆ ಮಾಡಿ, ಅವರನ್ನ ಭಕ್ತಿಯಿಂದ ಆರಾಧನೆ ಮಾಡಿ, ಅವರ ಜೊತೆ ಒಂದು ಸಂಬಂಧವನ್ನು ಬೆಳೆಸ್ಕೊಂಡು, ಅವರ ಜೊತೆ ಮಾತಾಡ್ತಾ, ಅವರ ಜೊತೆ ಸುಖ ದುಃಖಗಳನ್ನು ಹಂಚಿಕೊಳ್ತಾ ಒಂದು ವಿಶಿಷ್ಟವಾದಂಥ ಒಂದು ಬಾಂಧವ್ಯವನ್ನು ನಾವು ಬೆಳೆಸ್ಕೋಬೇಕಾಗಿದೆ. ಆ ಮೂಲಕ ನಮ್ಮ ಜೀವನದ ಎಲ್ಲ ತಾಪತ್ರಯಗಳಿಗೆ ಒಂದು ಪರಿಹಾರವನ್ನು ಕಂಡುಕೋಬೇಕಾಗಿದೆ.